ರಾಯಬಾಗ್ ತಾಲೂಕಿನ ಖನದಾಳ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ಕೊರವಂಜಿ ದೇವಿ ದೇವಸ್ಥಾನವು ಇತ್ತೀಚಿನ ತಿಂಗಳಲ್ಲಿ ಪ್ರಮುಖ ಆಧ್ಯಾತ್ಮಿಕ ಕೇಂದ್ರವಾಗಿ ಹೊರಹೊಮ್ಮಿದೆ. ದೇವಿಯ ಪವಾಡದ ಸುದ್ದಿ ನಾಡಿನ ತುಂಬೆಲ್ಲ ಹರಡಿದ್ದು, ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ದೇವಿಯ ಆಶೀರ್ವಾದ ಪಡೆಯಲು ಆಗಮಿಸುತ್ತಿದ್ದಾರೆ. ಸ್ಥಳೀಯರು ತಿಳಿಸುವಂತೆ, ದೇವಿಯ ಅನುಗ್ರಹದ ಕುರಿತು ಹರಿದಾಡುತ್ತಿರುವ ಮಾತು ತಾಲೂಕಿನ ಗಡಿಗಳನ್ನು ದಾಟಿ ಪಕ್ಕದ ಜಿಲ್ಲೆಗಳು ಮತ್ತು ಇತರೆ ಜಿಲ್ ರಾಜ್ಯಗಳಿಗೂ ತಲುಪಿದೆ. ವಿಶೇಷ ಪೂಜೆಗಳು ಮತ್ತು ಹಬ್ಬ ಹರಿದಿನಗಳಲ್ಲಿ ದೇವಸ್ಥಾನದ ಆವರಣದಲ್ಲಿ ಸಾವಿರಾರು ಭಕ್ತರು ಪ್ರಾರ್ಥನೆ ಸಲ್ಲಿಸಲು, ಹೂವಿನ ಹಾರವನ್ನು ದೇವಿಗೆ ಅರ್ಪಿಸಲು ಮತ್ತು ಹರಕೆ ತೀರಿಸಲು ಆಗಮಿಸುತ್ತಾರೆ. ದೇವಸ್ಥಾನ ಸಮಿತಿಯವರು ಭಕ್ತರ ವಿಶ್ವಾಸ ಮತ್ತು ಭಕ್ತಿ ಭಾವಕ್ಕೆ ಧನ್ಯವಾದವನ್ನು ವ್ಯಕ್ತಪಡಿಸಿದ್ದಾರೆ. ಹೆಚ್ಚುತ್ತಿರುವ ಯಾತ್ರಿಕರ ದಟ್ಟಣೆಯನ್ನ ಸಮರ್ಥವಾಗಿ ನಿರ್ವಹಿಸಲು ಸೂಕ್ತ ವ್ಯವಸ್ಥೆಗಳನ್ನು ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಗ್ರಾಮಸ್ಥರು ಈ ಸಂದರ್ಭವನ್ನ ಸಾಂಸ್ಕೃತಿಕ ಪರಂಪರೆಯನ್ನ ಉಳಿಸಿ ಬೆಳೆಸಲು ಮತ್ತು ಭಕ್ತರ ಏಕತೆಯನ್ನ ವೃದ್ಧಿಸಲು ಅವಕಾಶ.
ಗುರುಜಿ, ನಿಮ್ಮ ಹೆಸರೇನ್ರಿ?
ಸರ್, ನನ್ನ ಹೆಸರು ರಾಮಣ್ಣ ಮಹಾರಾಜರ ಅಂತ ಹೇಳಿ ಸರ್.
ನಿಮ್ಮ ಬದಲ ಸಾರಾಯಿ ಬದಲ ನೀವು ಏನೋ ಗೌಟಿ ಔಷಧಿ ಕೊಡ್ತೀರಿ ಅಂತ ಅಪಪ್ರಚಾರ ಮಾಡತ್ತಾರ, ಅದ್ರ ಬದಲ್ ನೀವೇನು ಹೇಳ್ತೀರಿ?
ಹಾಂ ಸರ್. ಸರ್, ಮತ್ತೊಂದು ಕಡೆ ಗೌಟಿ ಔಷಧ ಕೊಡೋದಕ್ಕೂ ಮತ್ತು ನಮಗೂ ಏನೂ ಸಂಬಂಧ ಇಲ್ಲ ಸರ್. ಸುಮ್ಮನೆ ಏನಾದರೂ ಅಪಪ್ರಚಾರ ಮಾಡಿದ್ರೆ ಆಗೋದಿಲ್ಲ ಸರ್ ಅದು. ಆ, ಈಗ ಸರ್, ನಾವು ಇಲ್ಲಿ ಕುಡಿತದ ಚಟವನ್ನ ಬಿಡಿಸ್ಬೇಕಾದ್ರೆ.
ಔಷಧಿ ಕೊಡ್ತಾರನ್ರಿ?
ಕೊಡಂಗಿಲ್ಲ, ಏನೂ ಇಲ್ರಿ. ಭಂಡಾರ ಹನಿಗೆ ಹಚ್ಕೊಳಕ್ ಭಂಡಾರ ಕೊಡ್ತಾರ್ರಿ. ಹೊಂಡದಾಗಿನ ನೀರು ಮೈ ಮ್ಯಾಗ ಹಣಸ್ತಾರು. ಅದರಿಂದ ನಮ್ಮ ಮಕ್ಕಳು ಈಗ ಕುಡಿದು ಬಿಟ್ಟಾರು, ಚಲೋ ಆಗ್ಯಾರು. ಅದ ಭಕ್ತಿಗೆ ನಾವು ವಾರಕ್ಕೊಮ್ಮೆ ಬಂದು ನಮಸ್ಕಾರ ಮಾಡಿ ಹೋಗ್ತೀವಿ.
ನಿಮ್ಮ ಮಕ್ಕಳು ಎಷ್ಟು ವರ್ಷದಿಂದ ಕುಡಿತಿದ್ರಿ?
ಅವರು ಒಂದು ಹತ್ತು ವರ್ಷದಿಂದ ಕುಡಿತಿದ್ರಿ.
ಈಗ ಮುತ್ಯಾರ ಬಳಿ ಬರೋಣ, ಈಗೆಲ್ಲ ಬಿಟ್ಟಾರ.
ಇಲ್ಲಿ ಬರಾಣ ಎಲ್ಲ ಕುಡಿದು ಬಿಟ್ಟಾರ.
ಸರ್, ನಿಮ್ಮ ಊರು ರೀ?
ಊರ ಮೂಡಲಗಿ ತಾಲೂಕು ಹುಣಸಾಳ.
ಇಲ್ಲಿ ಬರೋ ಕಾರಣ ರೀ?
ಬರೋದ ಕಾರಣ ರೀ, ನಮ್ಮ ಹುಡುಗರು ಸರಾಯಿ ಕುಡಿತಿದ್ರಿ. ಇಲ್ಲಿ ಬಂದು ಆಯಿ ಭಂಡಾರ ಹೊಂಡದಾಗಿನ ನೀರ ಹಂಸಾನ ನಮ್ಮ ಮಕ್ಕಳು ಆರು ತಿಂಗಳ ಕುಡಿಬಿಟ್ಟಾರು. ನಾವು ಈಗ ಏನೈತ್ರಿ, ದೇವ್ರಿಗೆ ಹಂಗ ಪ್ರೀತಿಲಿ ನಮಸ್ಕಾರ ಮಾಡಿ ಹೋಗೋದಕ್ಕಾಗಿ ಬರ್ತೇವ್ರಿ.
Ready, start.
ಅಕ್ಕ, ನಿಮ್ಮ ಊರು ರೀ?
ಇಲ್ಲೇ ಕನ್ನಡ.
ಇಲ್ಲಿ ಬರೋ ಕಾರಣ ರೀ?
ಮನ್ಯಾಗ ಒಂದ್ ಸ್ವಲ್ಪ ಆರಾಮದು ಉಳಿತಿರ್ಕಿಲ್ರಿ. ಇಲ್ಲಿ ಆಯಿಗೆ ಬಂದು ಹೋಗೋಣ, ನಮ್ಗೆ ಆರಾಮಾಗೈತ್ರಿ.
ಅಣ್ಣವ್ರು, ನೀವು ಎಷ್ಟು ದಿವಸಕ್ಕೆ ಬರತ್ರಿ ಇಲ್ಲಿ?
ನಾವು ಇಲ್ಲಿ ಬರ್ಲಾಕತ್ರಿ ಸರ್, ದೇಡ್ ತಿಂಗಳ ದಿವಸ ಆಯ್ತು.
ದೇಡ್ ತಿಂಗಳು ಆಯ್ತನ್ರಿ?
ಹ್ಞೂ ರೀ.
ನಿಮ್ಮ ಜೋಡಿ ಮತ್ತೆ ಯಾರು ಬರ್ತಾರೋ ಅಥವಾ ನೀವು ಒಟ್ಟ ಬರ್ತಾರೆ?
ನಮ್ಮ ಮನೆಯವ್ರು ಕೂಡ ಬರ್ತಾರೆ, ನನ್ನ ಮಕ್ಕಳು ಕರ್ಕೊಂಡ್ ಬಂದಿದ್ರಿ.
ಎಲ್ಲರೂ ಬರ್ತಾರೆ. ಬಂದದಕ್ಕೆ ಒಂದು ಸ್ವಲ್ಪ ದೇವ್ರದಿಂದ ನಿಮ್ಗೆ ಅನುಕೂಲ ಆಗೈತೆ ರೀ.
ಹಾಂ, ಒಳ್ಳೇದಾಗೈತೆ ನಮ್ಗೆ, ಚಲೋ ಆಗೈತೆ ರೀ.
ಹಾಂ.
ಇಲ್ಲಿ ಎತ್ತರ ಸಲುವಾಗಿ ಬರ್ತೀರಿ ನೀವು?
ನಾವು ಮೊದಲ ದಾರು ಭಾಳ ಕುಡಿತೀನಿ ರೀ. ದಾರು ಕುಡಿಯೋ ಹೊತ್ನ್ಯಾಗ ನಮ್ಮ ಮನ್ಯಾಗ ಏನು ರೊಕ್ಕ ಬಿಡೋದು ನಮ್ಮ ಹೆಣ್ಮಕ್ಳ ಕೈಲಿ.
ಅಮ್ಮಾರ, ನಿಮ್ಗೆ ಮುತ್ಯಾರ ಬ ಏನು ಟ್ಯಾಬ್ಲೆಟ್ ಅದು ಏನು ಕೊಡ್ತಾರೋ ಏನ್ರಿ, ಆಯುರ್ವೇದಿಕ್ ಔಷಧಿ ಏನು ಕೊಡ್ತಾರೋ ಏನು ಭಂಡಾರ ಅಷ್ಟೇ ಕೊಡ್ತಾರೆ?
ನಮ್ಗೇನು ಕೊಡೋದಿಲ್ರಿ ಅವ್ರ, ಭಂಡಾರ ಅಷ್ಟ ಕೊಡ್ತಾರ್ರಿ. ನಾವು ಆಯಿಗೆ ಅಷ್ಟೇ ಬೇಡ್ಕೊಂಡು ಹೋದ ಬಳಿಕ ದವಾಖಾನಿ ಭಾಳ ಕೆಟ್ಟ ತೋರ್ಸಿದಿರಿ ಸುರಕ್ಷೆಯಲ್ಲಿ ಮತ್ತು ಬನಹಟ್ಟಿ ಬಡ್ಜಿಕರ್ನಲ್ಲಿ ತೋರ್ಸಿದೀವ್ರಿ ನಾವು ರೀ. ಆರಾಮ ಆಗಿರ್ಕಿಲ್ಲ. ಆಯಿಗೆ ಬೇಡ್ಕೊಂಡು ಹೋಗೋಣ, ನಮ್ಗೆ ಆರಾಮ ಅನ್ಸೈತ್ರಿ.
ಎಷ್ಟು ವರ್ಷ ಆತ ಆರಾಮ್ ತಪ್ಪಿತ್ರಿ?
ಸ್ಟಾರ್ಟ್.
ಆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ನಮಸ್ಕಾರ. ನಮ್ಗೆ ಗ್ರಾಮಕ್ಕೆ, ನಮ್ಮ ದೇವಸ್ಥಾನಕ್ಕೆ ಬಂದದಕ್ಕಾಗಿ ಎಲ್ಲರಿಗೂ ಕೂಡ ನಮಸ್ಕಾರ ಅಂತ ತಿಳಿಸುತ್ತೆ. ಆ, ವಿಷಯ ಏನಾಗತ್ತಪ್ಪ ಅಂದ್ರೆ, ಕಲಬುರ್ಗಿ ಒಳಗ ಈ ದಾರು ಕುಡಿದ್ ಬಿಡೋ ಸಲುವಾಗಿ ಅವರ ಔಷಧ ಕುಡಿಸಿ ಏನೋ ಮೂರೇನು ಐದು ಜನ ಸತ್ರ ಅಂತೇಳಿ ಕೆಲವೊಂದಿಷ್ಟು ಕಡೆ ನ್ಯೂಸ್ದಾಗ ಬರತೈತಿ. ಅದೇ ಯೂಟ್ಯೂಬ್ ಚಾನಲ್ ಆಗಿರ್ಬೋದು, ನ್ಯೂಸ್ ಚಾನಲ್ ಆಗಿರ್ಬೋದು, ಕೆಲವೊಂದಿಷ್ಟು ಕಡೆ ವಾಹಿನಿ ಒಳಗೆ ಬರಾಕತೈತಿ. ಅದಕ್ಕಾಗಿ ವಿಷಯ ನಮ್ಮ ಕೊರವಂಜಿ ದೇವಸ್ಥಾನದ ಕೆಲವೊಂದಿಷ್ಟು ವಿಡಿಯೋ ತಗೊಂಡ ಅವ್ರು ಏನ್ ಮಾಡತ್ತಾರ, ಆ, ಇಲ್ಲ ಇಲ್ಲೂ ನೀರ ಇಲ್ಲಿ ಔಷಧ ಕೊಡತ್ತಾರ ಅವ್ರಿಗೆ.
ಸರ್ ಮಾರುತಿ ಕಾನ್ಪೇಟ್.
ಯಾವೂರ್ರಿ?
ಹುಲ್ಗೋಡು.
ಇಲ್ಲೇನು ಮುತ್ಯಾಗೊಳ್ರಿ ಮತ್ತು ಇದನ್ನ ಟ್ಯಾಬ್ಲೆಟ್ ಕೊಟ್ಟ ಮತ್ತು ಆಯುರ್ವೇದಿಕ್ ಔಷಧಿ ಕೊಟ್ಟ ಶೇರೆ ಕುಡಿದು ಬಿಡಿಸ್ತಾರಂತ ಹೇಳ್ತಾ ಇದಾರ್ರಿ. ಇದ್ರ ಬದಲು ನೀವೇನು ಹೇಳ್ತೀರಿ?
ಹ್ಞೂ ರೀ. ನಮಗೀಗ ನಮ್ಮ ಹೆಣ್ಮಕ್ಳು ಆರಾಮಿಲ್ದ ಈಗ ಬರೋಬ್ಬರ ಒಂದು ವರ್ಷ ಆತು, ಕಂಡಾಪಟ್ಟಿ ಖರ್ಚು ಮಾಡಿದಿರಿ ನಾವು. ಹಾಂ, ಈಗ ಅವ್ರಿಗೆ ಕಾಲು ಇದ್ರಿಕಿಲ್ಲ. ಈ ಕಾರ ಗಾಡಿ ತಮ್ಮಂದ ಇಲ್ಲಿ ಹೊತ್ಕೊಂಬಂದನ್ನ ಇಲ್ಲಿ ತಕ. ಅವ್ರಿಗೇಂದ ನೀನು ಶುಕ್ರವಾರ ಹೊತ್ಕೊಂಬಂದನಿ, ಇವು ಶನಿವಾರ ಅಡ್ಡಾಡ್ಯಾರ ನನಗೆ ಚಿಚ್ಚಾಕ. ಈಗ ಆರಾಮಾಗೈತೆ ಅಂತ ಪೆಟ್ಟಿಗೆ ಈಗ ನಮ್ಗೆ ದೀಡ್ ಲಕ್ಷ ರೂಪಾಯಿ ಖರ್ಚಾಗ್ಯಾವ. ನೀವು ಕೊಡಂದ್ರೆ ನಾನು ಕೊಡ್ತೀರೇನು?